ನಮಸ್ಕಾರ ಫ್ರೆಂಡ್ಸ್. ಈಗ ನನಗೇನೋ ಒಂದು ಮನಸ್ಸಲ್ಲಿ ಒಂದೇನೋ ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ಆದರೂ ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತೇಳಿ ಖುಷಿ ಆಯಿತು. ಹಿಂಗೇನೆ ಒಬ್ಬರು ಸಿಕ್ಕಾಪಟ್ಟೆ ಕುಡಿತಿದ್ರಂತೆ. ಅವರು ಡಾಕ್ಟ್ರು ಡಾಕ್ಟರಂತೆ, ಡಾಕ್ಟರ್ ಕೊಟ್ಟೂರಂತೆ. ಸಿಕ್ಕಾಪಟ್ಟೆ ಕುಡಿತಿದ್ರಂತೆ. ಡೈಲಿ ಬಾರ್ಗೆ ಹೋಗ್ತಿದ್ರಂತೆ. ಮೂರು ಬಿಯರ್ ಆರ್ಡರ್ ಮಾಡೋರಂತೆ. ಡೈಲಿ ಮೂರು ಬಿಯರ್ ಕುಡಿಯೋದು ಹೋಗೋದು. ಈ ನೋಡಿ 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 ವೇಟರ್ಗೆ ಏನಾಯಿತು ಅಂದರೆ, ಒಂದು ದಿವಸ ಕೇಳಿದ್ನಂತೆ, ಸರ್ ಏನು ಸರ್ ನೀವು ಡೈಲಿ ಬಂದು ಮೂರೇ ಬಿಯರ್ ಕುಡಿತೀರಾ, ಏನು ಸರ್ ಸಮಾಚಾರ ಅಂತೇಳಿ. ಅದಕ್ಕೆ ಅವರು ಡಾಕ್ಟರ್ ಕೊಟ್ಟೂರು ಏನು ಮಾಡಿದ್ರಂತೆ, ಭಾಳ ಬೇಜಾರಾಗಿ ಹೇಳಿದ್ರಂತೆ, ಏನಿಲ್ಲಪ್ಪ, ನನ್ನ ಫ್ರೆಂಡು ಬಾಬು ಅಂತಿದ್ದ, ಅವ್ನಿಗೆ ಯಾವುದೋ ಬಾಂಬೆನಲ್ಲಿ ಒಳ್ಳೆ ಫಿಲಮ್ ಸಿಕ್ಕಿದೆ, ಅವನು ಎರಡು ಮೂರು ತಿಂಗಳಿಗೆ ಬಾಂಬೆಗೆ ಹೋಗ್ಬಿಟ್ಟಿದ್ದಾನೆ. ಕೃಷ್ಣ ಸರ್ ಅಂತ ಒಬ್ಬರಿದ್ದರು, ಅವ್ರಿಗೆ ಒಂದು ಫಿಲಮ್ ತೆಗೆದಿದ್ರು ಅವರು, ಕುಡುಕ್ ನನ್ನ ಮಕ್ಕಳು ಅಂತೇಳಿ. ಆ ಸಿನಿಮಾಗೆ ಆಸ್ಕರ್ ಅವಾರ್ಡ್ ಸಿಕ್ಬಿಟ್ಟಿದೆಯಂತೆ. ಅದಕ್ಕೆ ಅವರು ಒಂದು ತಿಂಗಳು ಮಟ್ಕೊ ಹೋಗ್ಬಿಟ್ಟಿದ್ದಾರೆ. ನನ್ನ ಕ್ಲೋಸ್ ಫ್ರೆಂಡ್ ಅವರಿಬ್ಬರು, ಅದಕ್ಕೋಸ್ಕರ ಅವ್ರಿಗೆ ಬಿಟ್ಟು ಕುಡಿಯಲ್ಲಪ್ಪ ನಾನು, ಅದಕ್ಕೋಸ್ಕರ ಅವರು ಅವ್ರು ಕೃಷ್ಣ ಅವ್ರದ್ದು ಈಗ ಆಸ್ಕರ್ ಅವಾರ್ಡ್ ಸಿಕ್ಕೈತೆ ಅವ್ರಿಗೆ, ಆಸ್ಕರ್ ಕೃಷ್ಣ ಅವ್ರದ್ದು ಒಂದು ಬಿಯರ್ ಬಾಟ್ಲು, ಬಾಬು ಅವ್ರದ್ದು ಒಂದು ಬಿಯರ್ ಬಾಟ್ಲು, ನಂದು ಹಿಂಗೆ ಜೊತೆಗೆ ಕುಡಿಬೇಕಲ್ಲಪ್ಪ, ಕುಡಿತಾ ಇದ್ದೀನಿ ಅಂತ ಹೇಳಿ ಹೇಳಿದ್ನಂತೆ. ಹೌದಾ ಸರ್, ಏನು ಸರ್ ನೀವು ಫ್ರೆಂಡ್ಸ್ ಅಂದರೆ ಹಿಂಗೆ ಅಂತೇಳಿ ಅವನು ಭಾಳ ಖುಷಿಯಾದಂತೆ ವೇಟರು ಡಾಕ್ಟ್ರು ಕೊಟ್ಟೂರ್ ಮೇಲೆ. ಆಮೇಲೆ ಒಂದು ಹಿಂಗೆ ನಡೀತಿತ್ತಂತೆ. ಒಂದು ಎರಡು ಮೂರು ದಿವಸ ಆದಮೇಲೆ ಎರಡು ಬಿಯರ್ ಬಾಟ್ಲ್ ಆರ್ಡರ್ ಮಾಡಿದ್ರಂತೆ. ಎರಡು ಬಿಯರ್ ಬಾಟ್ಲು ಆರ್ಡರ್ ಮಾಡಿದ್ರಂತೆ. ಇವನ್ಗೆ ಯಾಕೋ ಡೌಟ್ ಬಂದ್ಬಿಡ್ತು ವೇಟರ್ಗೆ, ಏನು ಡಾಕ್ಟ್ರು ಕೊಟ್ಟೂರು ಯಾವಾಗಲೂ ಮೂರು ಮೂರು ಬಾಟ್ಲು ಕುಡಿಯೋರು ಅವ್ರ ಫ್ರೆಂಡ್ಸ್ಗೋಸ್ಕರ ಅಂತೇಳಿ, ಇವತ್ತು ಯಾಕೆ ಎರಡು ಬಾಟ್ಲು ಇದು ಮಾಡಿದ್ರು ಕೇಳೇ ಬಿಡೋಣ ಅಂತೇಳಿ, ಸಾರ್ ಕೊಟ್ಟರು ಸಾರ್, ಏನು ಸರ್ ಡೈಲಿ ಮೂರು ಮೂರು ಕುಡಿತಾ ಇದ್ರಿ ನಿಮ್ಮ ಫ್ರೆಂಡ್ಸ್ಗೋಸ್ಕರ, ನಿಮ್ಮ ಫ್ರೆಂಡ್ಸ್ಗೆ ಏನಾರು ಪ್ರಾಬ್ಲಮ್ ಆಗೋಯ್ತಾ ಸರ್, ಇಬ್ಬರಿಗೆ ಇಬ್ಬರಲ್ಲಿ ಯಾರಿಗಾರು ಒಬ್ಬರಿಗೆ ನೀವು ಒಂದು ಕಡಿಮೆ ಮಾಡಿಬಿಟ್ಟಿದ್ದೀರಾ? ಅಯ್ಯೋ ನಿನ್ನ ಅವ್ರಿಗೇನಾಗುತ್ತೆ, ಅವ್ರು ಆಸ್ಕರ್ ಅವಾರ್ಡ್ ತಗೊಳಕ್ ಹೋಗಿದ್ದಾರೆ, ಈ ಪಾರ್ಟಿ ಫಿಲ್ಮ್ ಹಿಂದಿ ಫಿಲ್ಮ್ ಮಾಡಕ್ ಹೋಗಿದ್ದಾನೆ, ನಾನ್ ಮನೇಲಿ ಹೇಳಿದ್ದೀನಿ ಇವತ್ತಿಂದ ಕುಡಿಯಲ್ಲ ಅಂತ, ನನ್ನ ಅದಕ್ಕೆ ನಂದಿಲ್ಲ, ಅವ್ರದ್ದು ಮಾತ್ರ ಕುಡಿತಾ ಇದ್ದೀನಿ ಅನ್ನಂತೆ.
Super sir, super super
ಇವನು ಅಯ್ಯೋ ನನ್ನ ಮಗಂದೆ ಅಂತ ಓಡದ್ನಂತೆ, ಇಂಥ ಕುಡ್ಕಲ್ಲಪ್ಪ ಈ ಡಾಕ್ಟ್ರು ಅಂತೇಳಿ.
super super sir.
Thank you ಸ್ನೇಹಿತರೆ.
ಕುಡಿಯೋದ್ರಲ್ಲೂ ಇಂಥ ವೆರೈಟಿ.
ನೋಡಿ ಇದು ಇದು ನೀವು ನಕ್ಬಿಟ್ಟು ಬಿಡಿ. Thank you.